ನಮಸ್ತೆ ವೀಕ್ಷಕರೇ, Omkar ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ತಾರನಾಥ್ ಪೂದೆ. ನಾವಿವತ್ತು ಮಲ್ಲಿಗೆ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ಚಾನಲ್ನ ಮುಖಾಂತರ ಹಂಚಿಕೊಳ್ಳಲಿಕ್ಕೆ ಇದ್ದೇವೆ. ವೀಕ್ಷಕರೇ, ಈ ಗ್ರಾಮೀಣ ಭಾಗದಲ್ಲಿ ಅಂದರೆ ಸುಳ್ಯ, ಪುತ್ತೂರು ಈ ಭಾಗಗಳಲ್ಲಿ ಅಡಿಕೆ ಕೃಷಿ ಜೊತೆ ಜೊತೆಗೆ ಹೈನುಗಾರಿಕೆಯನ್ನು ಮಾಡುವುದನ್ನು ನಾವು ಆ, ಕಂಡಿದ್ದೇವೆ. ಅದರಲ್ಲಿ ಕೂಡ ಮಲ್ಲಿಗೆ ಕೃಷಿಯಲ್ಲಿ ಒಂದು ಅ- ಯಶಸ್ಸನ್ನು ಕಂಡಂತಹ ನೇತ್ರಾವತಿ ಗೊಳ್ತಿಲ ಇವರ ಮನೆಗೆ ಇವತ್ತು ನಾವು ಹೋಗಲಿಕ್ಕೆ ಇದ್ದೇವೆ. ಈ ಮು- ವಿಡಿಯೋದ ಮುಖಾಂತರ ನಿಮಗೆ ಅವರ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಇದ್ದಾರೆ ನಮ್ಮೊಟ್ಟಿಗೆ. ಏ, ಈ ಮಲ್ಲಿಗೆ ಕೃಷಿ ಮುರುಳ್ಯ ಗ್ರಾಮದಲ್ಲಿ ಅತಿ ವಿರಳವಾಗಿ ಕಂಡು ಬರ್ತಾ ಇದೆ. ಯಾ- ಎಲ್ಲಿ ಕೂಡ ಇಲ್ಲ. ಸಾಧಾರಣವಾಗಿ ಒಂದು ಮೂರು ನಾಲ್ಕು ಕಡೆಗಳಲ್ಲಿ ಮಾತ್ರ ಆ, ಮಲ್ಲಿಗೆ ಕೃಷಿಯನ್ನು ಮಾಡಿರುವಂಥದ್ದು ಇಲ್ಲಿ ಮುರುಳ್ಯ ಗ್ರಾಮದಲ್ಲಿ. ಅದರಲ್ಲಿ ಕೂಡ ಆ, ಒಂದು ಹದಿನೆಂಟು ವರ್ಷಗಳ ಆ, ಸುದೀರ್ಘ ಅವರ ಪ್ರಯತ್ನದಿಂದ ಇವತ್ತು ಆ, ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಂಡಂತಹ ನೇತ್ರಾವತಿ ಗೊಳ್ತಿಲ ಅವರ ಒಂದು ಆ, ಮಲ್ಲಿಗೆ ಕೃಷಿಯ ಅನುಭವವನ್ನು ಕೇಳುವ ಬನ್ನಿ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ನಾವು ಇವತ್ತು ನೇತ್ರಾವತಿ ಗೊಳ್ತಿಲ ಇವರ ಮನೆಗೆ ಬಂದಿದ್ದೇವೆ. ಅವರು ಮಲ್ಲಿಗೆ ಕೃಷಿಯಲ್ಲಿ ಮಲ್ಲಿಗೆಯ ಕೊಯ್ಯುವಂತಹ ಕೆಲಸದಲ್ಲಿ ಆ, ನಿರತರಾಗಿದ್ದಾರೆ. ನೀವು ಎಷ್ಟು ಸಮಯದಿಂದ ಈ ಕೃಷಿಯನ್ನು ಮಾಡ್ತಿದ್ದೀರಿ?
ಸಾಮಾನ್ಯವಾಗಿ ಹದಿನೆಂಟು ವರ್ಷದಿಂದ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಬಂದಿರ್ತೇನೆ.
ಹಾ ಹಾ. ನೀವು ಎಷ್ಟು ಏ, ಬೇಗ ಇದ್ದು ನೀವು ಯಾವ ರೀತಿ ಕೆಲಸ ಕಾರ್ಯಗಳಲ್ಲಿ ತೊಡಗ್ತೀರಿ?
ಅಂತ ಹೇಳಿದ್ರೆ ಬೆಳಿಗ್ಗೆ ಬೇಸಿಗೆ ಹೊತ್ತಲ್ಲಿ ಒಂದು ಐದು ಗಂಟೆಗೆ ಎದ್ದು ಮಲ್ಲಿಗೆ ಕೊಯ್ಯುವ ಕೆಲಸವನ್ನು ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ನಂತರ ಬಿಸಿಲಿನ ಪ್ರಭಾವದಿಂದಾಗಿ ಮಲ್ಲಿಗೆ ಕೊಯ್ಯಲಿಕ್ಕೆ ಕಷ್ಟ ಆಗ್ತದೆ. ಆದ ಕಾರಣ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪ್ರಾರಂಭ ಮಾಡ್ತೇನೆ.
ಹ್ಮ್ ಹ್ಮ್.
ಆ ಮಳೆಗಾಲದಲ್ಲಿ ಒಂದು ಎಂಟು ಒಂಬತ್ತು ಗಂಟೆಯ ನಂತರ ಪ್ರಾರಂಭ ಮಾಡುದು. ಯಾಕೆಂತ ಹೇಳಿದ್ರೆ ಮಳೆಗಾಲದಲ್ಲಿ ಮೊಗ್ಗುಗಳು ಸಣ್ಣದಾಗಿ ಬರುವ ಕಾರಣ ಆ ಕೊಯ್ಲಿಕ್ಕೆ ಗೊತ್ತಾಗುದಿಲ್ಲ.
ಹ್ಮ್.
ಆದ ಕಾರಣ ಲೇಟಾಗಿ ಕೊಯ್ಲಿಕ್ಕೆ ಪ್ರಾರಂಭ ಮಾಡ್ತಿದ್ದೆ.
ಇದು ನೀವು ಅದಕ್ಕೆ ಒಂದು ಟೈಮಿಂಗ್ಸ್ ಇರುತ್ತಾ? ಏನಂದ್ರೆ ಎಷ್ಟು ಟೈಮಿನೊಳಗೆ ಮಾರುಕಟ್ಟೆಗೆ ಹೋಗ್ಬೇಕು ಅಂತ ಏನಾದ್ರು?
ಹಾ, ಉಂಟು. ಅದಕ್ಕೆ ಎಷ್ಟು ಗಂಟೆ ಅಂದ್ರೆ ಆ ನಾವು ಮೊದಲಿಗೆ ಈಗ ಪುತ್ತೂರಿಗೆ ಕಳಿಸ್ತಾ ಇದ್ದೆವು. ಆ ಹೊತ್ತಿಗೆ ನಮಗೆ ಹನ್ನೊಂದು ಗಂಟೆಗೆ ಮಾರ್ಕೆಟಿಗೆ ಕಳಿಸುವಂತ ಕಳಿಸ್ಬೇಕಿತ್ತು.
ಹ್ಮ್.
ನಂತರ ಇದೀಗ ನಾವು ಹತ್ತಿರದ ಮಾರುಕಟ್ಟೆ ಆದ ಕಾರಣ ನಮಗೆ ಒಂದು ಸಾಮಾನ್ಯವಾಗಿ ಒಂದು ಹನ್ನೆರಡು ಗಂಟೆಯವರೆಗೆ ಅವಕಾಶ ಉಂಟು.
ಹ್ಮ್.
ನಂತರ ಹನ್ನೆರಡು ಗಂಟೆಯ ಟೈಮಿಗೆ ನಾವು ಅದನ್ನು ಮಾರ್ಕೆಟಿಗೆ ಕಳಿಸುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಹ್ಮ್. ನೀವು ಬೆಳಿಗ್ಗೆಯಿಂದ ಸಂಜೆ ರಾತ್ರಿಯವರೆಗೆ ಈ ಕೆಲಸದಲ್ಲಿ ತೊಡಗಿರ್ತೀರಿ. ನೀವು ಅಡಿಕೆ ಕೃಷಿ, ಹೈನುಗಾರಿಕೆ, ಅದರ ಜೊತೆ ಜೊತೆಗೆ ಮಲ್ಲಿಗೆ ಕೃಷಿಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀರಿ.
ಆ,
ನಿಮಗೆ ಇದು ಸುಸ್ತು ಅಂತ ಅನಿಸುವುದಿಲ್ಲ ನಿಮಗೆ? ಯಾಕಂದ್ರೆ ಇಬ್ಬರೇ ಮನೆಯಲ್ಲಿ ಇರುವುದರಿಂದ ಎಲ್ಲ ಹುಲ್ಲಾಗ್ಬೇಕು, ಜಾನುವಾರುಗಳ ಕೆಲಸಗಳು ಆಗ್ಬೇಕು. ಹೇಗೆ ಮಾಡ್ತೀರಿ ನೀವು, ನಿಭಾಯಿಸ್ತೀರಿ?
ಆ, ಯಾಕೆಂತ ಹೇಳಿ ಆ, ಅಂತ ಹೇಳಿದ್ರೆ ನಾವು ಜಾನುವಾರುಗಳನ್ನು ಯಾವ ರೀತಿ ಇದು ಮಾಡ್ತೇವೆ ಅಂತ ಹೇಳಿದ್ರೆ ನಾವು ಆ ಸ್ವಲ್ಪ ಹಸಿರು ಹುಲ್ಲನ್ನು ಕೂಡ ನಾಟಿ ಮಾಡಿಕೊಂಡಿದ್ದೇವೆ, ಮತ್ತೆ ಚಾಪ್ ಕಟ್ಟರನ್ನು ಕೂಡ ತಕೊಂಡಿದ್ದೇವೆ.
ಹ್ಮ್.
ಜೊತೆಯಲ್ಲಿ ಆ ಬೇಸಿಗೆಯಲ್ಲಿ ಅಡಿಕೆ ಹಾಳೆ ಸೋಗೆ ಹಾಗೆಲ್ಲ ಇರ್ತದೆ. ಆದ ಕಾರಣ ಆ ಈಗ ಒಂದು ಅದೇ ಬೇಗ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಆ ರಾತ್ರಿ ಇಬ್ರು ಐದು ಗಂಟೆಗೆ ಎದ್ದೇಳ್ತೇವೆ. ಐದು ಗಂಟೆಗೆ ಎದ್ದೇಳಿ ಒಬ್ರು ತಿಂಡಿಯ ಕೆಲಸವನ್ನು ಮಾಡಿದ್ರೆ ಒಬ್ರು ಹೂ ಕೊಯ್ಯುವ ಕೆಲಸವನ್ನು ಮಾಡ್ತೇವೆ. ನಂತರ ಹಸ್ಬೆಂಡ್ ಹಟ್ಟಿಯ ತೊಳೆಯುವ ಕೆಲಸವನ್ನು ಮಾಡಿದ್ರೆ ನಾನು ಹಾಲು ಕರೆಯುವ ಕೆಲಸವನ್ನು ಮಾಡ್ತೇನೆ. ಅವರು ಹಾಲು ಡಿಪ್ಪಕ್ಕೆ ಕೊಂಡೋಗುವ ಹೊತ್ತಲ್ಲಿ ನಾನು ದನಗಳಿಗೆ ಹಿಂಡಿ ಹುಲ್ಲು ಹಾಕಿಡುವಂತ ಮಾಡುವ ಕೆಲಸ ಮಾಡ್ತೇನೆ. ನಂತರ ಮಲ್ಲಿಗೆ ಕೆಲಸಕ್ಕೆ ಪ್ರಾರಂಭ ಮಾಡ್ತೇವೆ. ಅಷ್ಟೊತ್ತಿಗೆ ಆ ಇಬ್ರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿಕೊಂಡು ನಿಭಾಯಿಸಿಕೊಂಡು ಹೋಗ್ತೇವೆ ಫಂಕ್ಷನ್ ಆ ತರದಲ್ಲಿ.
ಮಕ್ ಮಕ್ಕಳು ನಿಮಗೆ ಎಷ್ಟು ಮಕ್ಕಳು?
ಎರಡು ಜನ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಹಾಂ
ಆ ಮಗಳು final year B S C fashion design ಓದ್ತಾ ಓದ್ತಾ ಇದ್ದಾಳೆ ಅಕ್ಷಯ್ ಕಾಲೇಜಲ್ಲಿ. ಮಗ ಫಸ್ಟ್ ಪಿ ಯು ಸಿ.
ಹ್ಮ್
ಮತ್ತೆ ರಜೆಯ ಸಮಯದಲ್ಲಿ ಮಕ್ಕಳು ಮನೆಯ ಕೆಲಸವನ್ನು ಮಾಡ್ತಾರೆ, ಮಗ ಮಲ್ಲಿಗೆ ಕಟ್ಟುದ್ರಲ್ಲಿ ಕೂಡ ನಿರತನಾಗಿರ್ತಾನೆ.
ಹಾಂ
ಅದೇ ಜೊತೆ ಜೊತೆಯಲ್ಲಿ ಸೇರಿಕೊಂಡು ಕೆಲಸವನ್ನು ಮಾಡುವ ಕಾರಣ ಯಾವುದು ಯಾಕೆಂತ ಹೇಳಿದ್ರೆ ಮಹಿಳೆಯರಿಗೆ ಇವತ್ತು ಆ ಕೆಲಸ ಇಲ್ಲ ಅಂತ ಹೇಳಿ ಕೂತ್ಕೊಳ್ಳುದು ಸುಮ್ಮನೆ. ನಮ್ಮ ಪ್ರಯತ್ನದಿಂದ ಎಲ್ಲಿಯೂ ಸಾಧ್ಯ ಉಂಟು.
ಹೌದೌದು, ಪ್ರಯತ್ನ ಇದ್ರೆ ಎಲ್ಲವೂ ಸಾಧ್ಯ.
ಆದ್ರೆ ಆ ಇವತ್ತಿನ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಒಂದು ನಾವು ಏನು ಪೇಟೆಗೆ ಹೋಗಿ ಬದುಕಬೇಕು, ನಮ್ಮ ಹಳ್ಳಿಯಲ್ಲಿ ಇದ್ರೆ ಏನು ನಮಗೆ ಇಲ್ಲ ಅಂತ ಹೇಳುವ ಏನಿಲ್ಲ ಅಂತ ಹೇಳುವಂತ ಭಾವನೆ ನಮ್ಮಲ್ಲಿ ಬರ್ತದೆ. ಅದು ತಪ್ಪು ಕಲ್ಪನೆ ಅಂತ ಹೇಳಿ ನಾನು ಹೇಳ್ತೇನೆ.
ಅದು ಯಾವುದರ ಹಗ್ಗವನ್ನು ನೀವು ಉಪಯೋಗಿಸ್ತಿದ್ರಿ ಮೇಡಮ್?
ಬಾಳೆ ಹಗ್ಗವನ್ನು ಬೇಸಿಗೆಗಾಲದಲ್ಲಿ ಒಣಗಿಸಿಟ್ಟು ತೆಗೆದಿಟ್ಟುಕೊಳ್ತೇವೆ.
ಹಾಂ ಹಾಂ
ನಂತರ ಅದನ್ನೊಂದು ಕಾಲು ಗಂಟೆ ನೀರಲ್ಲಿ ನೆನೆಸಿಟ್ಟು ನಂತರ ಈ ರೀತಿಯ ಹಗ್ಗವನ್ನು ಮಾಡಿಕೊಂಡು ಈ ಬಾಳೆಯ ಹಗ್ಗದಲ್ಲಿ ಕಟ್ಟುತ್ತಾ ಇದ್ದೇವೆ.
ಈಗ ಮಳೆಗಾಲದಲ್ಲಿ ಬೇಕಂದ್ರೆ ಈಗ ಯಾವ ಥರ ಮಾಡ್ಬೋದು ಹಗ್ಗ?
ಅಂದರೆ ಬೇಸಿಗೆಯಲ್ಲಿ ನಾವು ಮಳೆಗಾಲಕ್ಕೆ ಬೇಕಾದಷ್ಟು ಒಣಗಿಸಿಟ್ಟುಕೊಳ್ತೇವೆ.
ಹಾಂ ಹಾಂ
ಮಳೆಗಾಲಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಣಗಿಸಿಕೊಡ್ತೇವೆ.
ಹಾಂ
ನಾನು ಅಂದರೆ ಬಾಳೆ ಕೂಡ ಗೊನೆ ಹಾಕಿದಂಥ ಕದಳಿಯ ಬಾ ಗೊನೆ ಹಾಕಿ ಗೊನೆ ಬೆಳೆದಂಥ ಬಾಳೆಯ ಆಗ್ಬೇಕು. ಅಂದರೆ ಅದು ಹಗ್ಗ ನೋಡಿ ಈ ರೀತಿ ಚೆನ್ನ ಒಳ್ಳೆಯದಾಗಿ ಬರ್ತದೆ.
ಹಾಂ
ಇಲ್ಲಾಂದ್ರೆ ಕಟ್ಟುವಾಗ ತುಂಡು ತುಂಡಾಗಿ ಬರ್ತದೆ. ಆದ ಕಾರಣ ಬಾಳೆಯ ಹಗ್ಗಕ್ಕೂ ಕೂಡ ಬೇಡಿಕೆ ಉಂಟು.
ಹಾಂ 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 ಈಗ ಅದು ಮಾರ್ಕೆಟಲ್ಲಿ ಕೂಡ ಸಿಗ್ತದೆ ನಮಗೆ ಈಗ ಬೇಕಾದರೆ.
ಬಾಳೆಗೆ ಈಗ ನಾ ಇಲ್ಲ ಅದು ಹಾಂ
ಈಗ ಹೊಸದಾಗಿ ಈಗ ಮಾಡುದಿದ್ರೆ ಕೆಲವರು ಅವರಿಗೆ ಗೊತ್ತಿರುವುದಿಲ್ಲ, ಮಾಹಿತಿಯ ಕೊರತೆ ಇರ್ತದೆ. ಹಾಗಿರುವಾಗ ಈಗ ಬೇಕಂದ್ರೆ ಕೆಲವರಿಗೆ
ಅಂದ್ರೆ ಬಾಳೆ ಹಗ್ಗ ಅದನ್ನೇ ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಕಾಂಟ್ಯಾಕ್ಟ್ ಮುಖಾಂತರ ಒಣಗಿಸಿ ಕೊಡುವ ಹಾಗಿದ್ರು ಇರ್ತದೆ.
ಹ್ಮ್
ಉಡುಪಿಯಲ್ಲಿ ಆ ಕಡೆ ಎಲ್ಲ ಒಬ್ರು ಹೇಳ್ತಾ ಇದ್ರು ಬಾಳೆ ಒಂದು ಪಂಬೆ ಇದಕ್ಕೆ ಒಂದು ಐದು ರೂಪಾಯಿ ಎಲ್ಲ ಉಂಟು ಅಂತ, ಒಂದು ಬಾಳೆ ಇದಕ್ಕೆ ಅಂತ ಹೇಳ್ಕೊಂಡು ಅಂತ ಹಗ್ಗಕ್ಕಲ್ಲ ಅದರ ಪಂಬೆಯ ಒಂದು ಇದಕ್ಕೆ ಐದು ರೂಪಾಯಿ ಹಾಗೆ ಉಂಟು ಅಂತ ಹೇಳ್ಕೊಂಡು ಅಂತ.
ಹಾಂ ಹಾಂ ಪಂಬೆಗೆ ಹಾಂ ಹಾಂ
ಆದ ಕಾರಣ ಅದನ್ನು ಕೂಡ ಒಣಗಿಸಿಟ್ಟು ಮಾಡುದು.
ಹಾಂ ಹಾಂ
ಅಂದ್ರೆ ಈಗ ನಮಗೆ ನಮ್ಮಲ್ಲೇ ಬೇಕಾದಂತ ಬಾಳೆಗಳುಂಟು, ನಾವು ಇದರಿಂದಲೇ ಉಪಯೋಗವನ್ನು ಮಾಡ್ತಾ ಇದ್ದೇವೆ.
ಹ್ಮ್ ಇದು ಯಾವ ತಳಿಯ Mallige ಮೇಡಮ್?
ಇದು ಅಂದ್ರೆ ಶಂಕರಪುರ ಮಲ್ಲಿಗೆ ಅಂತ, ಉಡುಪಿ ಮಲ್ಲಿಗೆ ಮತ್ತು ಶಂಕರಪುರ ಮಲ್ಲಿಗೆ ಅಂತೇಳಿ ಉಂಟು.
ಹಾ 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 ಹಾ.
ಇದು ಶಂಕರಪುರ ಮಲ್ಲಿಗೆ.
ಈಗ ಅದು ಉಡುಪಿ ಮಲ್ಲಿಗೆ ಅಂದ್ರೆ ಆ ಏರಿಯಾದಲ್ಲಿ ಮಾತ್ರ ಆಗುದಾ? ಈಗ ನಮ್ಮ ಕಡೆ ಉಡುಪಿ ಮಲ್ಲಿಗೆ ಆಗುದಿಲ್ವಾ?
ಅಂದ್ರೆ ನಾವು ನಾವು ಮಲ್ಲಿಗೆ ಮಾಡ್ಬೇಕಾದ್ರೆ ಹೀಗೆ ಕೇಳಿಕೊಂಡ ಪ್ರಕಾರದಲ್ಲಿ ಆ ಉಡುಪಿ ಮಲ್ಲಿಗೆ ಅಂದ್ರೆ ಅದು ಸಾಧಾರಣ ಒಂದು ಏಳು ಎಂಟು ತಿಂಗಳು ಬರುವ ಮಲ್ಲಿಗೆ ಅಂತ ಹೇಳಿ ಹೇಳ್ತಾರೆ.
ಎಲ್ಲ ಕಡೆಗೂ? ಹಾ.
ಇದು ವರ್ಷ ಪೂರ್ತಿ ಬೆಳೀತದೆ ಶಂಕರಪುರ ಮಲ್ಲಿಗೆ ಅಂತ.
ಹಾ ಹಾಗೆ. ಹಾ, ಆ ಕಾರಣದಿಂದಾಗಿ ಶಂಕರಪುರವನ್ನು ಆಯ್ಕೆ ಮಾಡುವಂಥದ್ದು.
ಮತ್ತೆ ಹಾ ಮತ್ತೆ ಹಾ ಹಾಗೆ ಹಾ ನಾವು ಇಲ್ಲಿ ಆಯ್ಕೆ ಮಾಡ್ತೇವೆ.
ಹಾ.
ಮತ್ತೆ ಶಂಕರಪುರ ಮಲ್ಲಿಗೆಯಲ್ಲಿ ಮತ್ತೆ ಉಡುಪಿ ಮಲ್ಲಿಗೆಯಲ್ಲಿ ವ್ಯತ್ಯಾಸ ಉಂಟು.
ಹ್ಮ್.
ಶಂ ಉಡುಪಿ ಮಲ್ಲಿಗೆ ಮಧ್ಯದಲ್ಲಿ ಒಂಚೂರು ಕೆಂಪಿನ ತರ ಬರ್ತದೆ, ಕೆಂಪು ಮಧ್ಯಕ್ಕೆ ಅದು ಅರಳುವಾಗ ಗಿಡ, ಇದು ಹೂವು ಅರಳುವಾಗ.
ಹಾ. ಹಾ. ಹ್ಮ್.
ನಂತರ ಮೊಗ್ಗು ಇದ್ರೆ ಮತ್ತೆ ಮೊಗ್ಗಲ್ಲಿ ವ್ಯತ್ಯಾಸ ಗೊತ್ತಾಗುದಿಲ್ಲ, ಆ ಹೂವು ಅರಳುವಾಗ ಮಾತ್ರ ಗೊತ್ತಾಗ್ತದೆ.
ಹ್ಮ್.
ಇದ್ರಲ್ಲಿ ಆ ತರ ಯಾವುದಿಲ್ಲ, ವೈಟ್ ಆಗಿರ್ತದೆ, ಅದ್ರಲ್ಲಿ ಒಂಚೂರು ಕೆಂಪಗೆ ಇರ್ತದೆ, ಅಷ್ಟೇ ವ್ಯತ್ಯಾಸ ಗೊತ್ತಾಗ್ತದೆ.
ಹ್ಮ್. ಹ್ಮ್. ಹಾ.
ಮತ್ತೆ ಪರಿಮಳ ಸಾಮಾನ್ಯ ಒಂದೇ ಆಗಿರ್ತದೆ.
ನಿಮಗೆ ಹಾ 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 ನಿಮಗೆ ಎಷ್ಟು ಸಿಗ್ತದೆ ಈಗ ಮಲ್ಲಿಗೆ?
ಹ್ಮ್. ಅಂದ್ರೆ ಬೇಸಿಗೆಯಲ್ಲಿ ಸಾಮಾನ್ಯ ಒಂದು ನಾಲ್ಕರಿಂದ ಐದು ಅಟ್ಟಿಯಲ್ಲಿವರೆಗೆ ಸಿಗ್ತಾ ಇರ್ತದೆ.
ಎಷ್ಟು? ಹಾ, ಸರಾಸರಿ ಬೇಸಿಗೆಯಲ್ಲಿ ಅಷ್ಟೇ ಸಿಗ್ತದಾ?
ಆ ಸಾಮಾನ್ಯವಾಗಿ ಸಾಧಾರಣ ಒಂದು ನಾಲ್ಕೈದು ತಿಂಗಳು ಅದೇ ತರ ಸಿಗ್ತದೆ.
ಹಾ.
ಮತ್ತೆ ಮಳೆಗಾಲ ಅಂದ್ರೆ ಒಂದು ಅಟ್ಟಿಯವರೆಗೆ ಸಿಗ್ತಾ ಇರ್ತದೆ.
ಹಾ.
ಅಂದ್ರೆ ಆದ್ರೆ ರೂಪಾಯಿಯಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ ದರದಲ್ಲಿ ನಮಗೆ.
ಹಾ, ಜಾಸ್ತಿ ಅಂದ್ರೆ ಎಷ್ಟು ಒಂದು ದಿವಸಕ್ಕೆ ಎಷ್ಟು ಆದಾಯ ಗಳಿಸ್ಬೋದು?
ಆ ನಾವು ಅಂದ್ರೆ ಬೇಸಿಗೆ ಹೊತ್ತಲ್ಲಿ ಮಲ್ಲಿಗೆಗಳೊಂದು ಮೂರು ನಾಲ್ಕು ಅಟ್ಟಿ ಕಟ್ಟಿದ್ರೆ ನಮಗೊಂದು ಎರಡರಿಂದ ಮೂರು ಸಾವಿರ ತನಕವೂ ಪಡಿಬೋದು, ಒಂದು ದಿನದಲ್ಲಿ ಪಡಿಬೋದು.
ಹ್ಮ್. ಒಂದು ದಿನದಲ್ಲಿ? ಹಾ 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 ಹಾ
ನಾವು ಕಟ್ಟಿಕೊಡು ಅಂದ್ರೆ ಅದೇ ತರ ಅದೇ ತರ ತುಂಬಾ ಇದ್ರೆ ಆ ಐದಾರು ಸಾವಿರ ರೂಪಾಯಿ ಒಂದು ದಿನಕ್ಕೆ ಪಡಿಬೋದು.
ಹಾ. ಹಾ ಹಾ ನಿಮಗೆ ವಾರಕ್ಕೆ ಜಾಸ್ತಿ ಆದ್ರೆ ಎಷ್ಟು ಸಿಕ್ಕಿದೆ ಹಣ ಈಗ?
ವಾರಕ್ಕೆ ಅಂತ ಹೇಳಿದ್ರೆ ನಾವು ಅಂದ್ರೆ ನಮ್ಮಲ್ಲಿ ಹೂವು ಉಳಿತದೆ ಅಂದ್ರೆ ಅಗತ್ಯ ಜನಗಳು ಇದ್ರೆ ಮನೆಯಲ್ಲಿ ಆ ವಾರಕ್ಕೊಂದು ಹತ್ತು ಹನ್ನೆರಡು ಸಾವಿರ ಹೂವು ದುಡಿಬೋದು, ನಾಲ್ಕೈದು ಸಾವಿರವೂ ದುಡಿಬೋದು.
ಹಾ. ಹಾ ಹಾ. ನೀವು ಜನ ಮಾಡ್ತೀರಾ, ನೀವು ಒಬ್ಬರೇ ಕಟ್ಟುದಾ ಹೇಗೆ?
ಇಲ್ಲ, ನಾವಂದ್ರೆ ನಮಗೆ ಎಲ್ಲ ಕೆಲಸಗಳ ಕಾರಣ ಜನ ಮಾಡಿದ್ರೆ ಅವರಿಗೆ ತಿಂಡಿ ವ್ಯವಸ್ಥೆ ಅದು ಇದೆಲ್ಲ ಬೇಕಾಗ್ತದೆ. ಆದ ಕಾರಣ ನಮಗೆ ಎಷ್ಟು ಕೊಡ್ತದೆ ನಾವು ಅಷ್ಟು ಕಟ್ಟಿ ಕೊಡುವ ಹಾಗೆ ಮಾಡ್ತೇವೆ.
ಹಾ. ಹಾ.
ಒಂದೊಂದು ಸಲ ಪೂರ್ತಿಯನ್ನು ಕಟ್ಟಿ ಕೊಡುವ ಹಾಗೆ ಮಾಡ್ತೇನೆ, ಇಲ್ಲದಿದ್ರೆ ನಮಗೆ ಎಷ್ಟು ಕೊಡ್ತದೆ ಅಷ್ಟು ಕೊಡ್ತದೆ, ಗಿಡದಲ್ಲಿ ಹೂ ಹಾಳಾಗ್ತದೆ.
ಹಾ. ಹಾ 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 ಹಾ.
ಆ ಥರ ಹಾ ನಮಗೆ ಎಷ್ಟು ಹೇಗೆ ಕೂಡುತ್ತದೆ ಆ ಥರದಲ್ಲಿ ನಾನು ಕಟ್ಟಿಕೊಡ್ತಾ ಇದ್ದೇನೆ.
ಆ ಥರ. ನೀವು ಒಂದು ಈಗ ಮಲ್ಲಿಗೆ ಗಿಡ ಎಷ್ಟು ವರ್ಷ ಬಾಳಿಕೆ ಬರ್ತದೆ?
ಈಗ ನಮ್ಮಲ್ಲಿ ನಾನೀಗ ಮಲ್ಲಿಗೆ ಮಾಡಿ ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದ ಗಿಡಗಳು ಉಂಟು, ಹೂ ಆಗ್ತಾ ಉಂಟು, ಏನು ವ್ಯತ್ಯಾಸ ಗೊತ್ತಾಗುದಿಲ್ಲ.
ಹಾ. ಹಾ. ಹಾ, ಆದ್ರೆ ಎಷ್ಟು ವರ್ಷದವರೆಗೆ ಬರ್ಬೋದು ನಿಮ್ಮ ಅನುಭವದ ಪ್ರಕಾರ?
ಈಗ ಹದಿನೆಂಟು ವರ್ಷ ಆಯ್ತು, ಇನ್ನೂ ಬದುಕಬಹುದು. ಅಂದ್ರೆ ಈಗ ಒಂದು ಸರಾಸರಿ ಎಷ್ಟು ಗಿಡ ಬರ್ತಂತ ಹೇಳಿ ಅದು ಪೂರ್ತಿ ಇದಾಗುವಲ್ಲಿವರೆಗೆ ನನಗೆ ಹೇಳ್ಬೋದು. ಈಗ ಹದಿನೆಂಟು ವರ್ಷದ ಗಿಡಗಳು ಉಂಟು ನಮ್ಮಲ್ಲಿ, ಒಂದು ಇಪ್ಪತ್ತು ಗಿಡಗಳು ಹದಿನೆಂಟು ವರ್ಷದ ಗಿಡಗಳೇ ಇರುದು.
ನೀವು ಧರ್ಮಸ್ಥಳ ಗ್ರಾಮ ಯೋಜನೆಯ ಅಡಿಯಲ್ಲಿ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀರಿ ಅನ್ನೋ ಮಾಹಿತಿ, ಅದು ಯಾವ ರೀತಿ ಮಾಹಿತಿ ಕೊಡ್ತೀರಾ? ಅದು ತಾಲೂಕು ಮಟ್ಟದ?
ಅಂದ್ರೆ ಆ, ತಾಲೂಕು ಅಂತಲ್ಲ, ಅವರು ಅಂದ್ರೆ ಹೆಚ್ಚಿನವರು ಅಧ್ಯಯನ ಪ್ರವಾಸಕ್ಕೆ ನಮ್ಮಲ್ಲೇ ಮಾಹಿತಿ ಪಡ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ.
ಹ್ಮ್ ಹ್ಮ್.
ಸಾಧಾರಣ ಮಡಿಕೇರಿ, ಆಚೆ ಕಾಸರಗೋಡು, ಇಲ್ಲಿ ನಮ್ಮ ಸುತ್ತಮುತ್ತಲು ಪುತ್ತೂರು, ಸುಳ್ಯ, ಹಾಗೆ ಕಡಬ ಎಲ್ಲ ತಾಲೂಕಿನವರು ಹಾಗೂ ಜಿಲ್ಲೆಯವರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಸಾಮಾನ್ಯವಾಗಿ ನಮ್ಮ ಅಭಿವೃದ್ಧಿ ಯೋಜನೆ ಯಾರೆಲ್ಲ ತೊಡಗಿಕೊಂಡಿದ್ದಾರೆ ಅವರನ್ನೊಂದು ಅಧ್ಯಯನ ಪ್ರವಾಸಕವಾಗಿ ಆ, ವರ್ಷಕ್ಕೆ ಆ, ಸಾಧಾರಣ ಒಂದು ನಾಲ್ಕರಿಂದ ಐದು ಪಾರ್ಟಿಯವರು ಬರ್ತಾ ಇರ್ತಾರೆ.
ಹ್ಮ್. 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 ಹ್ಮ್.
ಹಾಗೆ ಒಂದು ಹದಿನೆಂಟು ವರ್ಷದಿಂದ ಬರ್ತಾ ಇರ್ತಾರೆ.
ಹ್ಮ್ ಹಾಗೆ ಹಾಗೆ.
ಅದಲ್ಲದೆ ಮತ್ತೆ ತೋಟಗಾರಿಕಾ ಇಲಾಖೆ ಇದರಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಹಾಂ ಹಾಂ ಹಾಂ.
ನಮ್ಮ
ಈಗ ಗಿಡ ನೆಟ್ಟು ಯಾವ ಟೈಮಲ್ಲಿ ಗಿಡ ನೆಡುವಂಥದ್ದು ಅದನ್ನು ಈಗ ಮಲ್ಲಿಗೆ ಈಗ ಹೊಸದಾಗಿ ಮಾಡುದಿದ್ರೆ?
ಮಾಡೋದಂತ ಹೇಳಿದ್ರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಸೂಕ್ತ ಸಮಯ. ಮಲ್ಲಿಗೆ ಅಕ್ಟೋಬರ್ ಅದು ಬಿಟ್ಟರೆ ಮಾರ್ಚ್ ಅಥವಾ ಏಪ್ರಿಲ್.
ಹಾಂ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್. ಹ್ಮ್.
ಯಾಕಂತೇಳಿ ನನಗೆ ಮಾರ್ಚ್ ಏಪ್ರಿಲ್ಗಿಂತಲೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತುಂಬ ಉತ್ತಮ ಅಂತ ನನ್ನ ಪ್ರಕಾರದಲ್ಲಿ.
ಹಾಂ ಹಾಂ.
ಉತ್ತಮ.
ಈಗ ಗ್ರೋ ಬ್ಯಾಗಲ್ಲಿ ಹಾಕಿ ನೆಡುವಂಥದ್ದನ್ನು ಕಂಡಿದೆ. ಈಗ ಮೊನ್ನೆ ನೀವು ಈಗ ಬ- ನೆಲದಲ್ಲಿ ನೆಟ್ಟಿರುವಂಥದ್ದು ಯಾವುದು ಸೂಕ್ತ ಅಂತ ನಿಮ್ಮ ಪ್ರಕಾರ?
ನನ್ನ ಲೆಕ್ಕ ಪ್ರಕಾರದಲ್ಲಿ ನೆಲದಲ್ಲಿ ನೆಡುದು ಸೂಕ್ತ. ಯಾಕಂತ ಹೇಳಿದ್ರೆ ಗ್ರೋ ಬ್ಯಾಗ್ ಅಂದ್ರೆ ನಾನು ಮಾಡ್ಲಿಲ್ಲ.
ಹಾಂ ಹಾಂ ಹಾಂ.
ಯಾಕಂತ ಹೇಳಿದ್ರೆ ಈಗ ನಾನು ಬಾಕಿ ಹೂವಿನ ಗಿಡವನ್ನು ಈ ತರ ಗ್ರೋ ಬ್ಯಾಗ್ ಅಲ್ಲಿ ಹಾಕಿಟ್ರೆ ಮೂರ್ನಾಲ್ಕು ವರ್ಷ ಬರ್ತದೆ.
ಹ್ಮ್.
ನಂತರ ಅದು ಹುಲ್ಲೆಲ್ಲ ಕಳೆ ಎಲ್ಲ ಕೀಳ್ಲಿಕ್ಕೆ ನಮ್ಗೆ ಗ್ರೋ ಬ್ಯಾಗ್ ಉತ್ತಮ.
ಹ್ಮ್.
ಆದ್ರೆ ತುಂಬಾ ಅಗಲವಾಗಿ ಬೆಳಿಬೇಕಾದ್ರೆ ನೆಲ ನೆಲದಲ್ಲಿ ಬೆಳೆದಷ್ಟು ಗ್ರೋ ಬ್ಯಾಗ್ ಅಲ್ಲಿ ಬೆಳೆಯುದಿಲ್ಲ ಅಂತ ಹೇಳುವಂತ ನನ್ನ ಒಂದು ಅನುಭವ.
ಹಾಂ ಹಾಂ.
ಬಾಕಿ ಹೂವಿನ ಗಿಡವನ್ನು ಹಾಕ್ತಾ ಇದ್ದೆ.
ಹಾಂ, ಮತ್ತೆ ಇದಕ್ಕೆ ಮದ್ದು ಎಲ್ಲ ಹೇಗೆ ನೀವೇ ಯಾವ ರೀತಿ ಅದಕ್ಕೆ ಯಾವ ಟೈಮಲ್ಲಿ ಯಾವ
ಆ ಮದ್ ಅಂದ್ರೆ ಮೊದಲ ಒಂದು ನಾಲ್ಕೈದು ವರ್ಷ ನಾವೇ ಮನೆಯಲ್ಲಿ ಮಾಡಿ ತಯಾರು ಮಾಡಿ ಸಾವಯವದಲ್ಲಿ ಬಿಡ್ತಾ ಇದ್ದೆವು.
ಹ್ಮ್.
ಆಡು ಸೋಗೆ ಕಷಾಯ ಮತ್ತೆ ಬೇವಿನ ಹಿಂಡಿ, ಇದು ಬೇವಿನ ಎಣ್ಣೆಯನ್ನು, ಅಂದ್ರೆ ಬೇವಿನ ಎಣ್ಣೆ ಅಂತ ಹೇಗೆ ಅಂತ ಹೇಳಿದ್ರೆ ನಾವು ಎಂತ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಈ ಆಡು ಸೋಗೆಯನ್ನು ತಂದು ಕುದಿಸಿಟ್ಟು ಅದನ್ನು ಕಷಾಯ ಮುಖಾಂತರವಾಗಿ ಅದನ್ನು ಆ ಲೇಪನ ಮಾಡ್ತಾ ಇದ್ದೆವು.
ಹ್ಮ್.
ಆ ನಂತರ ಏನ್ ಮಾಡ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಇದು ಬೇವಿನ ಎಣ್ಣೆ ಅಂತ ಅದನ್ನು ನಾವು ಅಂಗಡಿಯಿಂದ ತಕೊಂಡು ಬಂದು ಸ್ಪ್ರೇ ಕೊಡ್ತಾ ಇದ್ದೆವು. ನಂತರ ನಾವೇ ಕಹಿಬೇವು ಮತ್ತೆ ಕ- ಇದು ಎಂತ ಮೆಣಸು ಮತ್ತೆ ಬೆಳ್ಳುಳ್ಳಿ ಇದನ್ನು ಜಜ್ಜಿಟ್ಟು ಕಷಾಯ ಮಾಡಿ ಅದನ್ನು ಸ್ಪ್ರೇ ಕೊಡ್ತಾ ಇದ್ದೆವು.
ಹ್ಮ್.
ಸಾಮಾನ್ಯದಲ್ಲಿರುವ ನೊಣ ಮತ್ತೆ ಹುಳ ಇದೆಲ್ಲ ಸಾಧಾರಣ ಆ ಕಮ್ಮಿ ಆಗ್ತಾ ಇತ್ತು.
ಹ್ಮ್. ಹ್ಮ್.
ಆದ್ರೆ ಇತ್ತೀಚೆಗೆ ಒಂದು ಹವಾಮಾನ ಇದರಿಂದಾಗಿ ಅದನ್ನು ಮದ್ದನ್ನು ಮತ್ತೆ ಹಾಕುವ ಗೊಬ್ಬರಗಳನ್ನೆಲ್ಲ ಸಾವಯವವಾಗಿ ಹಾಕ್ತೇವೆ.
ಹ್ಮ್.
ಆ ಕೊಡುವಂತ ಇದನ್ನು ರಾಸಾಯನಿಕ ರಾಸಾಯನಿಕ ಅಂದ್ರೆ ತುಂಬಾ ರಾಸಾಯನಿಕ ಅಲ್ಲ, ಒಂದು ಅದೇ ಬೇವಿನ ಎಣ್ಣೆಯನ್ನು, ಆ ಮತ್ತೆ ಇದು ಮಳೆಗಾಲದಲ್ಲಿ ಮೇಲ್ತುತ್ತು ಸುಣ್ಣವನ್ನು ಕೊಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಮತ್ತೆ ಗೋಮೂತ್ರವನ್ನು ಕೂಡ ಸ್ಪ್ರೇ.
ಅದು ಎಷ್ಟು ಸಮಯಕ್ಕೆ ನೀವು ಸಿಂಪಡಣೆ ಮಾಡೋದು ಹೇಗೆ, ಯಾವ ಟೈಮಿಗೆ?
ಅದಂದ್ರೆ ಮೈಲ್ತುತ್ತು ಸುಣ್ಣ ಅಂದ್ರೆ ಮಳೆಗಾಲ ಹಿಡಿದು ಹಿಡಿಯುವ ತಕ್ಷಣ ಹೇಗೆ ತೋಟಕ್ಕೆ ಇದು ಮಾಡ್ತೇವೆ ಆ ತರ ಕೊಡುವ ಕಾರಣ ಫಂಗಸ್ಗಳು ಹಿಡಿಯುವುದು ಕಮ್ಮಿ ಆಗ್ತದೆ.
ಹ್ಮ್.
ಅಂದ್ರೆ ಮೈಲ್ತುತ್ತು ಮತ್ತು ಸುಣ್ಣದ ಗೆಲ್ಲುಗಳಲ್ಲಿ ಹಿಡಿಯುವ ಕಾರಣ ಆ ಫಂಗಸ್ ರೋಗಗಳು ಬರುದು ಕಡಿಮೆ ಆಗ್ತದೆ.
ಹ್ಮ್. ಹ್ಮ್.
ನಂತರ ಒಂದು ಬಿಟ್ಟೊಂದು ಹತ್ತು ಮೂವತ್ತು ನಲವತ್ತು ದಿನ ಆಗುವ ಪುನಃ ಒಮ್ಮೆ ಸ್ಪ್ರೇ ಕೊಡ್ತೇವೆ.
ಹ್ಮ್.
ಆದ ಕಾರಣ ಇದರಿಂದ ಗಿಡಗಳು ಫಂಗಸ್ ಹಿಡಿಯುವುದಿಲ್ಲ ಮೈಲ್ತುತ್ತು ಸುಣ್ಣದಿಂದ. ನಂತರ ಇನ್ನೀಗ ಚಳಿಗೆ ಹೇಳುವ ಬಿಳಿ ಬಿಳಿ ನೊಣಗಳು ಪ್ರಾರಂಭವಾಗ್ತದೆ. ಅದಕ್ಕೆ ಮಾತ್ರ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಯಾವ ನಮ್ಮ ಯಾವ ಯಾವುದೇ ಸಾವಯವದಲ್ಲಿ ಅದು ಬಗ್ಗುದಿಲ್ಲ ಅಂತ ಹೇಳುವಂಥದ್ದಕ್ಕೋಸ್ಕರ ಆ ನಾವೇನು ಮನೆಯೊಳಗೆ ನೊಣಕ್ಕೆ ಬಿಡ್ತೇವೆ ಆಕ್ಟರ್ ಅಥವಾ ಯಾರೋ ಅದನ್ನೇ ಸ್ಪ್ರೇಯನ್ನು ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್. ಈಗ ಕೆಲವೆಲ್ಲ ಈಗ ರೋಗ ಬಂದ್ರೆ ಈ ಗಿಡಗಳಿಗೆ ಬೇಸಿಗೆಯಲ್ಲಿ ಬೆಂಕಿಯೆಲ್ಲ ಒಮ್ಮೆ ಕೊಡುವಂಥದ್ದು, ಈ ಮುಳಿ ಹುಳ್ಳಿಂದ ಕೆಲವು ರೋಗಗಳಿಗೆ ಒಮ್ಮೆ ಈಗ ನಾನು ಕೇಳ್ಪಟ್ಟಿದ್ದೇನೆ ಅದನ್ನೆಲ್ಲ, ಆ ಥರ ಎಲ್ಲ ಕೊಡುವುದನ್ನು, ಸುಡುವಂಥದ್ದನ್ನು.
ಆ ರೀತಿ. ಅದು ಆ, ಅಂದ್ರೆ ನಾವು ಇಲ್ಲಿ ಯಾಕಂದ್ರೆ ನಾವು ಇಲ್ಲಿ ಆ ಸುಡುವುದಿಲ್ಲ.
ಹ್ಮ್.
ಅಂದ್ರೆ ಏನೆಲ್ಲ ಉಂಟು ಒಳಗಿದ ಒಣಗಿದ ಗಿಡ ಗೆಲ್ಲು ಏನುಂಟು ಮತ್ತೆ ಸತ್ತ ಗೆಳ್ಳುಗಳು, ಅದರಲ್ಲಿ ಬೇಡದಂತ ಹೂವಾಗದಂತ ಗಿಡಗಳೆಲ್ಲ ಏನುಂಟು ಅದನ್ನೆಲ್ಲ ಕಟ್ ಮಾಡಿ ತೆಗಿತೇವೆ.
ಹ್ಮ್. ಹ್ಮ್.
ಸಾಧಾರಣ ನವೆಂಬರ್ ಡಿಸೆಂಬರಿಗೆ ಆಗುವ ಹೊತ್ತಿಗೆ ನಾವು ಅದನ್ನ ಆ ಗಿಡಗಳನ್ನು ಹಾಗೆ ತೆಗಿತೇವೆ.
ಹ್ಮ್.
ಮತ್ತೆ ಬೆಂಕಿ ಕೊಟ್ಟು ಇದು ಮಾಡುದಿಲ್ಲ.
ಹ್ಮ್.
ಮತ್ತೆ ತುಂಬಾ ಸೊಪ್ಪು
ಹಾಗೆ ಮಾಡುದಿಲ್ಲ ಕೆಲವೊಬ್ರು, ಏ, ಬೇಗ ಚಿಗುರ್ತದೆ ಅನ್ನುವ ಒಂದು.
ಮಾಡ್ತಾರೆ, ಬೇಗ ಚಿಗುರ್ತಾರೆ. ಆದ್ರೆ ನಾವು ಆ ರೀತಿ ಮಾ- ಅಂದ್ರೆ ನಾವು ತುಂಬಾ ತುಂಬಾ ಸೊಪ್ಪಿದ್ರೆ ಕೈಯಲ್ಲಿ ಸ್ವಲ್ಪ ತೆಗ್ ಕೀಳಿ ತೆಗಿತೇವೆ ಬಿಟ್ರೆ, ಆ, ಮತ್ತೆ ಬೆಂಕಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡುದಿಲ್ಲ.
ಹಾ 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 ಹಾ. ಕೊನೆಯದಾಗಿ ನೀವು ಆ, ವೀಕ್ಷಕರಿಗೆ ನಮ್ಮ ಚಾನಲ್ನ ಮುಖಾಂತರ ಯಾವ ರೀತಿ ಇನ್ನು ಕೃಷಿ, ಈ ಮಲ್ಲಿಗೆ ಕೃಷಿಯನ್ನು ಮಾಡುವ ವಿಚಾರವಾಗಿ ಒಂದು ಮಾಹಿತಿ ಕೊಡ್ತೀರಾ ನೀವು ಕೊನೆಯದಾಗಿ, ಮಾಡುದಿದ್ರೆ ಹೊಸದಾಗಿ ಮಾಡುವವರಿಗೆ?
ಅಂದ್ರೆ ಅಂದ್ರೆ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು, ಜೊತೆಗೆ ಹೈನುಗಾರಿಕೆಯನ್ನು ಮಾಡ್ಬೋದು, ಅಥವಾ ನಾವು ಈಗ ನಮಗೆ ಬೇಕಾದಂತ ತರಕಾರಿ ಅದರಲ್ಲಿ ಅರ್ಧ ಆ, ಬೇಕಾದ ಇದನ್ನು ಬೆಳ್ಕೊಳ್ಬೋದು ಯಾವುದನ್ನು ಅಂತ ಯ- ಯಾವ ಇದ್ರಲ್ಲಿ ಆದ್ರೂ ಒಂದು ಮಹಿಳೆಯರು ಮುಂದೆ ಬಂದ್ರೆ ಒಂದು ಸಾಧಿಸುವ ಸ್ವಾವಲಂಬವಾಗಿ ಬದುಕ್ಬೋದು.
ಸ್ವಾವಲಂಬಿ ಸ್ವಾವಲಂಬಿ ಬದುಕನ್ನು
ಅಥವಾ ಇವತ್ತಿನ ಇದ್ರಲ್ಲಿ ವಿ- ಕಲ್ತ್ರೆ ವಿದ್ಯೆ ಇಲ್ಲ, ನಮಗೆ ಉದ್ಯೋಗ ಇಲ್ಲ ಅಂತ ಹೇಳುವಂತ ಮಾತನ್ನು ಆ ಸುಳ್ಳು ಅಂತ ಹೇಳುತ್ತಾ, ನಮಗೆ ಮನಸ್ಸಿದ್ದರೆ ಮಾರ್ಗವಿದೆ ಅಂತ ಹೇಳುವ ಎನ್ನುವ ಮುಖಾಂತರ ಯಾವುದೇ ಒಂದು ಸಾಧನೆಯನ್ನು ಮಾಡ್ಬೋದು ಅಂತ ಹೇಳುವಂತದನ್ನು ಮ್, ನನಗೆ ನನ್ನ ಅನುಭವಕ್ಕೆ ಬಂದಿರ್ತದೆ.
ಆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮೇಡಮ್ ನಿಮಗೆ ಧನ್ಯವಾದಗಳು. ವೀಕ್ಷಕರೇ, ನಾವು ಇವತ್ತು ಮಲ್ಲಿಗೆ ಕೃಷಿಯ ಬಗ್ಗೆ ಒಂದಷ್ಟು ನಮಗೆ ಆದಷ್ಟು ಪ್ರಯತ್ನ ಮಾಡಿ ವಿಡಿಯೋವನ್ನು ಮಾಡಿ ಈ ಚಾನಲ್ನ ಮುಖಾಂತರ ಆ, ಹಂಚಿಕೊಳ್ಳಿಕ್ಕೆ ಆ, ಇದ್ದೇವೆ ನಾವು. ಈ ಹೊಸದಾಗಿ ನಾವು ಈ ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದ್ದೇವೆ. ನೀವು ಈ ಚಾನಲ್ನಲ್ಲಿ ಈ ಕೃಷಿಯ ಒಂದು ಮಾಹಿತಿ, ನಾವು ಮಲ್ಲಿಗೆ ಕೃಷಿಯ ಮಾಹಿತಿಯನ್ನು ಕೊಟ್ಟಿರೋ ವಿಚಾರವಾಗಿ ಕಮೆಂಟ್ ಮೂಲಕ ತಿಳಿಸಿ. ಒಂದಷ್ಟು ಜ ಯುವ ಜನತೆಗೆ ಒಂದು ಆ, ಬದುಕಿಗೆ ಪ್ರಯೋಜನ ಆಗಲಿ ಅನ್ನುವ ವಿಚಾರವಾಗಿ ಈ ವಿಡಿಯೋವನ್ನು ಆ, ಮಾಡಿರ್ತೇವೆ ನಾವು. ಇನ್ನು ಮುಂದೆ ಕೂಡ ಒಳ್ಳೆಯ ರೀತಿಯ ಆ, ವಿಡಿಯೋವನ್ನು, ಕೆಲವೊಂದು ಉದ್ಯಮ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಸ್ವಾವಲಂಬಿ ಬದುಕನ್ನು ಯಾವ ರೀತಿ ಕಟ್ಟಿಕೊಳ್ಬೋದು ಅನ್ನುವ ವಿಚಾರವಾಗಿ ನಾವು ಈ ವಿಡಿಯೋವನ್ನು ಆ, ಮಾಡ್ತಾ ಇದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಮೂಲಕ ನಮಗೆ ನಿಮ್ಮ ಪ್ರತಿಕ್ರಿಯೆಯನ್ನು ತಿಳಿಸಿ. ವೀಕ್ಷಕರೇ, ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ನಮಸ್ಕಾರ.